ಈ ಸಮಕಾಲೀನ ರಂಗಭೂಮಿಯ ಸವಾಲುಗಳು, ಇದು ಕನ್ನಡ ರಂಗಭೂಮಿ, ಭಾರತೀಯ ಭಾಷೆಗಳ ಎಲ್ಲ ರಂಗಭೂಮಿ, total Indian theatre, Kannada theatre ಎಲ್ಲ ಕಲಾವಿದರು ಎದುರಿಸ್ತಕ್ಕಂಥ, ಅಂದ್ರೆ ನಮ್ಮ ಫುಲ್ ಟೈಮ್ ಏನು ಕಂಪ್ನಿ ಥಿಯೇಟ್ರ್ನವ್ರು ಇದ್ದಾರೆ, ನಾವೇನು ಎಜುಕೇಷನ್ ತೊಗೊಂಡು ಏನು ನಾವು ವೃತ್ತಿಪರರು ಇದ್ದೀವಿ, ನಮಗೂ ಇರ್ತಕ್ಕಂಥ ಸಮಸ್ಯೆ ಅದನ್ನು ನಾವು ಹೆಂಗೆ ಪರಿಹಾರ ಮಾಡ್ಕೊಳ್ಬೇಕು ಅಥವಾ ಅದನ್ನು ಆ ಸವಾಲನ್ನು ನಾವು ಹೇಗೆ ತುಂಬ ಸುಲಭವಾಗಿ ಎದುರಿಸ್ಬೇಕು ಅಂತಕ್ಕಂಥದ್ದನ್ನು ಒಂದು ನಾಲ್ಕೈದು ಘಟನೆಗಳನ್ನು, ಘಟನೆಗಳಂದರೆ ಸನ್ನಿವೇಶಗಳನ್ನು, ಒಂದು ನಾಲ್ಕು ಆರ್ಟಿಕಲ್ಸನ್ನು ನಮ್ಮ ಸೀನಿಯರ್ಸ್ ಬರೆದಿದ್ದಾರೆ. ಮತ್ತು ಕೆಲವೊಂದು ಘಟನೆಗಳು ಕೂಡ ಆಗಿವೆ, ಪ್ರಾಕ್ಟಿಕಲಾಗಿ ಸನ್ನಿವೇಶಗಳು ಕೂಡ ಬಂದಿವೆ, ಈಗ ನಮ್ಮ ಜೀವನದಲ್ಲಿ ಬಂದಿವೆ. ಈಗ ಬೇರೆ ಅದನ್ನು ಈಗ ನಾವು ನೋಡ್ತಾ ಹೋಗೋಣ. ಏನಪ್ಪ ಅಂದರೆ ಈಗ ಒಂದು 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 ಎರಡು ಮೂರು ನಾಲ್ಕು ಸನ್ನಿವೇಶಗಳನ್ನು ಒಂದಷ್ಟು ಲಿಖಿತವಾದ ನಮ್ಮಲ್ಲಿ ಇರ್ತಕ್ಕಂಥ ಸೀನಿಯರ್ ಬರೆದಿರ್ತಕ್ಕಂಥದ್ದು, ನಾವು ಹೆಂಗೆ ವರ್ಕ್ ಮಾಡಬೇಕು ಅಥವಾ ಥಿಯೇಟ್ರು ಹೆಂಗೆ ಕೆಲಸ ಮಾಡಬೇಕು, ಅಲ್ಲಿರ್ತಕ್ಕಂಥ ಕಲಾವಿದರು, ಅಲ್ಲಿರ್ತಕ್ಕಂಥ ರಂಗ ಸಂಸ್ಥೆಗಳು ಹೆಂಗೆ ಕೆಲಸ ಮಾಡಿದ್ರೆ ಥಿಯೇಟ್ರ್ ಕರೆಕ್ಟಾಗಿ ತಮ್ಮದು ಏನು ಮೂಲ ಉದ್ದೇಶ ಇದೆ ಅದೇ ಉದ್ದೇಶದಲ್ಲಿ ಅದು ಕೆಲಸ ಮಾಡಿ ಎಲ್ಲರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ತದೆ ಅಂತಕ್ಕಂಥದ್ದು ಒಂದು ದಾರಿ ಇದೆ. ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ನೋಡ್ತಾ ಹೋದರೆ ನಮಗೆ ಸ್ಪಷ್ಟ ಏನಪ್ಪ ಅಂದ್ರೆ ನಾವು ನೋಡಬೇಕು, 90ರ ದಶಕದಾಗ ರಂಗಭೂಮಿಯ ಶಿಕ್ಷಣ ನೀಡಲಿಕ್ಕೆ ಇವತ್ತು ಭಾರತ ದೇಶದ ಒಂದು ದೊಡ್ಡ ರಂಗಶಾಲೆ ಯಾವುದಪ್ಪ ಅಂದರೆ ರಾಷ್ಟ್ರೀಯ ನಾಟಕ ಶಾಲೆ, ನವದೆಹಲಿ. ಇಲ್ಲಿ ಒಂದು ಶಿಕ್ಷಣ ನೀಡಲಿಕ್ಕೆ ಇರ್ತಕ್ಕಂಥ ಶಾಲೆ. ಇಲ್ಲಿ ಏನಪ್ಪ ಅಂತಂದ್ರೆ ಒಂದು ಈ ಹೆಂಗೆ ಅಲ್ಲಿ ಟ್ರೈನಿಂಗನ್ನು ಕೊಡಬೇಕು ಅಥವಾ ಆ ರಂಗ ಸಂಸ್ಥೆ ಹೆಂಗೆ ಥಿಯೇಟ್ರ್ ಎಜುಕೇಷನನ್ನು ಕೊಡಬೇಕು ಅನ್ನೋದಕ್ಕೆ ಒಂದು ಹಕ್ಸರ್ ಅಂತಕ್ಕಂಥ ಒಂದು ಕಮಿಟಿ, 90ರ ದಶಕದಲ್ಲಿ ಒಂದು ಹಕ್ಸರ್ ಅಂತ ಹೇಳಿ ಒಂದು ಕಮಿಟಿ, ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಒಂದು ಐದಾರು ಜನ ಸದಸ್ಯರು ಅದಕ್ಕೆ ಮಾಡಿ ಒಂದು ಅವರೆಲ್ಲ ಕೂಡಿ ಒಂದು ಟೀಮ್ ಚರ್ಚೆ ಮಾಡಿ ಹೆಂಗೆ ಅಲ್ಲಿ ಥಿಯೇಟ್ರ್ ಎಜುಕೇಷನ್ ಕೊಡಬೇಕು ಅನ್ನೋದಕ್ಕೆ NSTಗೆ ಒಂದು ರಿಪೋರ್ಟ್ ಮಾಡಿ ಕೊಟ್ಟಿದ್ದರು. ಅದರ ಹೆಸರು ಹಕ್ಸರ್ ಕಮಿಟಿ ವರದಿ ಅಂಥೇಳಿ. ಆ ಸಮಿತಿಯಲ್ಲಿ ಏನಪ್ಪ ಅಂತಂದ್ರೆ ಇವತ್ತು ಅಲ್ಲಿ ನಾವು ನೋಡಬೇಕಂದ್ರೆ KV ಸುಬ್ಬಣ್ಣವರು ಇದ್ರ ಬಗ್ಗೆ ಹಕ್ಸರ್ ಕಮಿಟಿ ಮಾಹಿತಿ ನಮಗೆ ಸಿಗೋದು ನಮ್ಮ ಸೀನಿಯರು, ನಮ್ಮ ಗುರುಗಳಾಗಿರ್ತಕ್ಕಂಥ ದಿವಂಗತ ಶ್ರೀ KV Subbanna sir ಅವರು ಒಂದು ಲೇಖನ ಬರೆದಿದ್ದಾರೆ. ಅದರಲ್ಲಿದೆ ಏನು, ವಿಕೇಂದ್ರೀಕರಣದ ಪರಿ ಅಂತ ಒಂದು ಲೇಖನ ಇದೆ. ಆ ಲೇಖನ ಏನು ಹೇಳ್ತಾ ಇದೀವಿ ಅದು ನಮಗೆ ಹೆಂಗೆ ಥಿಯೇಟ್ರು ಇಂಡಿಯಾ ಲೆವೆಲ್ಗೆ ತರಬೇತಿಯನ್ನು ಕೊಡ್ತಕ್ಕಂಥ ರಾಷ್ಟ್ರೀಯ ನಾಟಕ ಶಾಲೆ ಹುಡುಗರಿಗೆ ಹೆಂಗೆ ತಯಾರು ಮಾಡಬೇಕು, ಹೆಂಗೆ ರಂಗ ಶಿಕ್ಷಣ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತದೆ. ಅದು ಏನು ಹೇಳ್ತದೆ, ಸುಮ್ಮನೆ ಒಂದು ಎರಡು ಸಾಲದು, ಒಂದು ಎರಡು ಮೂರು ಪೇಜಿನ ಲೇಖನ, ಒಂದು ಸ್ವಲ್ಪ ಸೂಚ್ಯವಾಗಿ ನಾನು ಇಲ್ಲಿ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.
90ರ ದಶಕದಲ್ಲಿ ರಂಗಭೂಮಿಯ ಶಿಕ್ಷಣ ಇವತ್ತು ರಾಷ್ಟ್ರೀಯ ನಾಟಕ ಶಾಲೆ ದೆಹಲಿಯಲ್ಲಿ ನೀಡುವ ರಂಗಶಿಕ್ಷಣ ಕ್ರಮವನ್ನು ಬದಲಾವಣೆ ಮಾಡಿ ಅದನ್ನೊಂದು ರಂಗಭೂಮಿ ಸಂಶೋಧನಾ ಕೇಂದ್ರವನ್ನಾಗಿ ಮಾಡಿ ಪ್ರಾಂತೀಯ ರಂಗಭೂಮಿ ಮತ್ತು ಕಲೆಗಳ ಜೊತೆಗೆ ಕೆಲಸ ಮಾಡುವ ಕಲಾವಿದರಿಗೆ ಸಂಶೋಧನಾ ಕೇಂದ್ರವಾಗಿರಬೇಕು. ಇದರಿಂದ ಈಗ ನೀಡುತ್ತಿರುವ ರಂಗಶಿಕ್ಷಣಕ್ಕೆ ಬದಲಾಗಿ ಅದರ ಕಾರ್ಯನಿರ್ವಹಣಾ ಮಾದರಿ ಹೀಗಿರಬೇಕು ಎಂದು ಹಕ್ಸರ್ ಸಮಿತಿ ರಾಷ್ಟ್ರೀಯ ನಾಟಕ ಶಾಲೆಗೆ ವರದಿ ನೀಡಿತು. ಅಂದರೆ NST ಅದನ್ನು, ಆದರೆ NSTದವ್ರು ಏನು ಮಾಡಿದರು, ಅದನ್ನು ತೆಗೆದುಹಾಕಿ NST RRC ಅಂತಕ್ಕಂಥ ಒಂದು ಪ್ರಾದೇಶಿಕ ಸೆಂಟ್ರ್ಗಳನ್ನು ತೆಗೆದು ಅದನ್ನು ವಿಕೇಂದ್ರೀಕರಣದಲ್ಲಿ ಭಾರಿ ದೊಡ್ಡ ನೆಗೆತ ಅಂತ ಹೇಳ್ಕೊಂಡ್ರು. ಅಂದ್ರೆ ಆವಾಗಿನ ಡೈರೆಕ್ಟರು ಶ್ರೀಮತಿ ಕೀರ್ತಿ ಜೈನ್ ಮೇಡಮ್ ಇದ್ದರು. ಅವರು ಎಲ್ಲ ಕಡೆ RRC ಹಾಕಿ ನಾವು ಭಾರಿ ದೊಡ್ಡ ವಿಕೇಂದ್ರೀಕರಣ ಡಿಸೆಂಟ್ರಲೈಸ್ ಮಾಡೀವಿ ನಮ್ಮ ರಾಷ್ಟ್ರೀಯ ನಾಟಕ ಶಾಲೆಗೆ ಅಂತ ಹೇಳ್ಕೊಂಡ್ರು. ಇವರು ಹಕ್ಸರ್ ಸಮಿತಿಯವ್ರು ಕೊಟ್ಟಿರ್ತಕ್ಕಂಥ ವರದಿಯವರು ಅದನ್ನು ರಿಸೀವ್ ಮಾಡಲಿಲ್ಲ. ಇವರು ವಿಕೇಂದ್ರೀಕರಣ ಹೇಳಿದ್ದಕ್ಕೆ ಅವರು ಬೇರೆ ಥರನೇ ಅದು ವಿಕೇಂದ್ರೀಕರಣ ಮಾಡಿದರು, ಅಲ್ಲಿ ಸೆಂಟ್ರ್ಗಳನ್ನು ಹಾಕಿದರು. ಅದಾದಮೇಲೆ ಏನಾಯಿತು, KV ಸುಬ್ಬಣ್ಣವರು ಅದಕ್ಕೆ ಒಂದು ವ್ಯಂಗ್ಯ ಸೇರಿಸಿ ವಿಕೇಂದ್ರೀಕರಣದ ಪರಿ, ಅಂದರೆ ವಿಕೇಂದ್ರೀಕರಣ ಹೆಂಗೆ ಆಗ್ತಾಯಿದೆ ನೋಡ್ರಿ ಅನ್ನೋ ಅರ್ಥದಲ್ಲಿ ಒಂದು ಆರ್ಟಿಕಲನ್ನು ಬರೆದರು. ಅದು ಇದೆ ವಿಕೇಂದ್ರೀಕರಣದ ಪರಿ ಅಂತ ಆರ್ಟಿಕಲ್ ಎಲ್ಲೋ ಒಂದು ಕಡೆ ನಮಗೆ ಹುಡುಕಾಡಿದ್ರೆ ಸಿಗ್ತದೆ, ಅವ್ರದ್ದೊಂದು ಬುಕ್ನಲ್ಲಿ ಪ್ರಿಂಟ್ ಆಗಿದೆ ಅದು. ಇದು ಈ ಒಟ್ಟು ಈ ಆರ್ಟಿಕಲಿಂದು, ಈ ಹಕ್ಸರ್ ಸಮಿತಿ ವರದಿದ್ದು ಒಟ್ಟು ತಾತ್ಪರ್ಯ ಉದ್ದೇಶ ಏನಿತ್ತು ಅಂದರೆ, ವಿಕೇಂದ್ರೀಕರಣದ ಪರಿಕಲ್ಪನೆಯಂತೆ ರಂಗಭೂಮಿ ಮತ್ತು ರಂಗ ಕಲಾವಿದರು ಸ್ಥಳೀಯ ಕಲೆಗಳೊಂದಿಗೆ ಜನರೊಂದಿಗೆ ಬೆರೆತು ಅಲ್ಲಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕ್ತಕ್ಕಂಥ ರೀತಿಯಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡ್ತಾ ಸ್ಥಳೀಯ ಸಂಪನ್ಮೂಲಗಳನ್ನೇ ಆಶ್ರಯಿಸಿ ಕೆಲಸ ಮಾಡಬೇಕು ಅನ್ನೋದು ಅದರ ಆಶೆ ಆಗಿತ್ತು. ಮುಂದುವರೆದು NST ಎನ್ನುವುದು ರಂಗಭೂಮಿಯ ಸಂಶೋಧನಾ ಕೇಂದ್ರವಾಗಿರಬೇಕು ಎನ್ನುವುದು ಕೂಡ ಅದರ ಮುಖ್ಯ ಉದ್ದೇಶ ಆಗಿತ್ತು. ಅಂದರೆ ಈಗೇನು ಅವರು 3 ವರ್ಷದ ಕೋರ್ಸ್ ಮಾಡ್ತಾರೆ, 1 ವರ್ಷದ ಕೋರ್ಸಿಗೆ ಮಾಡ್ತಾ ಇದ್ದಾರೆ, ಆ ಥರ ಇಲ್ಲ. ಆದರೆ NST ಅದನ್ನು ತಗೊಳ್ಳಾರ್ದೆ ಅಂದ್ರೆ ರಿಪೋರ್ಟನ್ನು ರಿಸೀವ್ ಸರಿಯಾಗಿ ಅಡ್ಯಾಪ್ಟ್ ಮಾಡಲಾರ್ದೆ ಏನು ಮಾಡ್ತದು, ವಿಕೇಂದ್ರೀಕರಣದ ಹೆಸರಿನಲ್ಲಿ ಪುನಃ ಕೇಂದ್ರೀಕರಣದ ಹೆಜ್ಜೆಯನ್ನೇ ಹಾಕಿ ಅದು RRC ಅಂತ ಹೇಳಿ ಬೆಂಗಳೂರಿನ ಮೊದಲಿತ್ತು, ಈಗ ಅದು ಕ್ಯಾನ್ಸಲ್ ಆಗಿದೆ. ಅಂಥ ಸೆಂಟರ್ಗಳನ್ನು ಇಂಡಿಯಾ ತುಂಬ ಒಂದು 4-5 ಸೆಂಟರ್ ಹಾಕ್ತದೆ, ಎಲ್ಲ ಭಾಗಕ್ಕೆ ಇರಲಿ ಅಂಥೇಳಿ. ಆವಾಗ ಆ ಲೇಖನದಲ್ಲಿ ಸುಬ್ಬಣ್ಣ ಸರ್ ಹೇಳ್ತಾರೆ, ಏನಂದ್ರೆ ಈ ರೀತಿ ನೀವು ಎಜುಕೇಷನ್ ಕೊಡೋದ್ರಿಂದ ಅಥವಾ ಈ ರೀತಿ ನೀವು ಡಿಸೆಂಟ್ರಲೈಸ್ ಮಾಡ್ತೀನಿ ಅಂತ ಸೆಂಟ್ರಲೈಸ್ ಪುನಃ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಕಲಾವಿದರಲ್ಲಿ ಅವಕಾಶಗಳಿಗಾಗಿ ಪೈಪೋಟಿ, ಅಸಮಾಧಾನ ಉಂಟಾಗ್ತದೆ. ಇದರಿಂದ ಅಲ್ಲಿ ನಮ್ಮ ಸಂಸ್ಥೆ ಅಂತಕ್ಕಂಥ ಭಾವನೆ ದೂರ ಆಗಿ ಏನಂದ್ರೆ ಏನು ಅಲ್ಲಿ ಅನುಮಾನ ಏನಪ್ಪ ಅಂತಂದ್ರೆ ಯಾವುದೇ ರೀತಿ ತಾರತಮ್ಯ ಇವು ಬಲ್ತು ಏನಪ್ಪ ಅಂದ್ರೆ ಅಲ್ಲಿ ಹೋರಾಟ ಅಥವಾ ಒಂದು ಆ ಸೆಂಟ್ರ್ ಬಗ್ಗೆ ಒಂದು ನಂಬಿಕೆನೇ ಅಲ್ಲಿರ್ತಕ್ಕಂಥ ರಂಗ ಕಲಾವಿದರು ಕಳ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಆ ಲೇಖನದಲ್ಲಿ ಸುಬ್ಬಣ್ಣ ಸರ್ ಬರೆದಿದ್ದಾರೆ. ಇದು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಘಟನೆ ಸೇಮ್ ಹಿಂಗೆ ಇದೆ. ಆದರೆ ಆ ಸಂಸ್ಥೆ ತನ್ನ ವರ್ಕಿಂಗ್ ಸ್ಟೈಲನ್ನು ಚೇಂಜ್ ಮಾಡಲಿಲ್ಲ, ಈ ರಿಪೋರ್ಟನ್ನು ಅವ್ರು ಅಡ್ಯಾಪ್ಟ್ ಮಾಡ್ಕೊಳ್ಳಿಲ್ಲ. ಇದು ಏನಪ್ಪ ಅಂದ್ರೆ ಹಕ್ಸರ್ ಸಮಿತಿ ಬಗ್ಗೆ ಸುಬ್ಬಣ್ಣ ಸಾಹೇಬರು ಬರೆದಿದ್ರು. ಅದರಲ್ಲಿ ಏನಪ್ಪ ಅಂತಂದ್ರೆ ಹಕ್ಸರ್ ಸಮಿತಿದು ನಿರ್ದೇಶನ ಆಗಲಿ ವರದಿ ಆಗಲಿ ಅದು ಜಾರಿಗೆ ಬರಲೇ ಇಲ್ಲ. ಪುನಃ ಯಥಾಸ್ಥಿತಿಯ ಹೊಸತೊಂದು ರೂಪದಲ್ಲಿ ಏನಪ್ಪ ಅಂದ್ರೆ ಮುಂದುವರಿತು ಅಂತ ನಾವು ಬಂದಿರತಕ್ಕಂಥದ್ದು ನಾವು ನೋಡ್ತೀವಿ. ಈ ಸಮಿತಿ ಒಳಗೆ ಹಕ್ಸರ್ ಅವರು ಇದ್ದರು, ಡಾಕ್ಟರ್ DR Nagaraj ಅವರು ಇದ್ದರು, you are Ananthamurthy ಅವರು, ಪ್ರಸನ್ನ ಸರು, KV Subbanna ಸರು, ಇವರೆಲ್ಲ ಅದಕ್ಕೆ ಮೆಂಬರ್ ಆಗಿದ್ದರು. ಇದು ಒಂದು ಘಟನೆ ಅವಾಗ 90ಸಲ್ಲಿ ಆಯಿತು. ಅಂದರೆ ವಿಕೇಂದ್ರೀಕರಣ ಟೈಪು ಅಲ್ಲಿನ ಕಲೆ ಮತ್ತು ಅಲ್ಲಿನ ಸಂಪನ್ಮೂಲಗಳು, ಅಲ್ಲಿನ ಸಮಸ್ಯೆಯನ್ನು ತೊಗೊಂಡು ಅಲ್ಲಿನ ಕಲಾವಿದರು ಕೆಲಸ ಮಾಡಲಿಕ್ಕೆ ಒಂದು ಸಂಶೋಧನಾ ಕೇಂದ್ರವಾಗಿ NST ಕೆಲಸ ಮಾಡಬೇಕು ಅಂತೇಳಿ ಹಕ್ಸರ್ ಕಮಿಟಿದು ಏನು ರಿಪೋರ್ಟು ಒಂದು ಡೈರೆಕ್ಷನ್ ಇತ್ತು, NST ಅದನ್ನು ಫಾಲೋ ಮಾಡಲಿಲ್ಲ. ಇದು ಇನ್ನೊಂದು ಘಟನೆಯನ್ನು ನಾವು ನೋಡೋಣ. ಇದು ಒಂದು. ಇನ್ನೊಂದು ಘಟನೆ ಅಂದರೆ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ರಂಗಮಂಡಲ ಅಂತಕ್ಕಂಥ ರಂಗಸಂಸ್ಥೆ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ನಿರ್ದೇಶಕ ಶ್ರೀ ಹಬೀಬ್ ತನ್ವೀರ್ ಸರ್ ಅಂತಿದ್ದರು. ಅವರು ಕಲಾವಿದರು, ಅಲ್ಲಿ ಇರ್ತಕ್ಕಂಥ ತುಂಬ ಎಲ್ಲ ಹೈ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಕಲಾವಿದರು, ಸುಮಾರು ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಾಯಿದ್ರು. ಅವ್ರನ್ನ ರಿಮೂವ್ ಮಾಡಿದ್ರು, ಅಂದರೆ ಕೆಲಸದಿಂದ ತೆಗೆದು ಹಾಕಿದರು. ಅದಾದಮೇಲೆ ಕಲಾವಿದರೆಲ್ಲ ನಮಗೆ ಕಷ್ಟ ಆಗ್ತದೆ ಅಂತ ಹೇಳಿ ತೆಗೆದು ಹಾಕಿದ್ಮೇಲೆ ಈ ಪ್ರಕರಣವನ್ನು ಮಧ್ಯಪ್ರದೇಶ ಹೈಕೋರ್ಟಿಗೆ ಅಲ್ಲಿನ ಕಲಾವಿದರು ಹಾಕಿದರು. ಅಲ್ಲಿನ ನ್ಯಾಯಾಲಯ ಏನು ಹೇಳ್ತು ಅಂದರೆ, ನೀವು ಕಲಾವಿದರು ಕಾರ್ಮಿಕ ಕಾಯ್ದೆಯಡಿ ಬರೋದಿಲ್ಲ ಅಂತ ಹೇಳಿ ಪ್ರಕರಣ ಏನಪ್ಪ ಅಂದ್ರೆ ಡಿಸ್ಪೋಸ್ ಮಾಡಿ ಹಾಕ್ತು. ಆ ಕಲಾವಿದರು ನಮ್ಮ ಆಯುಷು, ನಮ್ಮ ಕೆರಿಯರು ಎಲ್ಲ ನಾವು ಥಿಯೇಟ್ರಿಗೆ ಕೊಟ್ವಿ, ನಮ್ಗೆ ಅನ್ಯಾಯ ಆಯಿತು ಅಂತ ಅವರು ದುಃಖಪಟ್ಟರು. ಇದನ್ನು ನಾವು ನೋಡ್ತೀವಿ. ಇದು ಯಾವುದೋ ರಂಗಮಂಡಲ ಹಬೀಬ್ ತನ್ವೀರ್ ಸರ್ ಮತ್ತು ಅಲ್ಲಿನ ಕಲಾವಿದರಿಗೆ ರಿಮೂವ್ ಮಾಡಿದ್ರದ್ದು ಒಂದು ಕೇಸನ್ನು ನಾವು ನೋಡ್ತೀವಿ. ಅದು ಏನು ಹೇಳ್ತು ಕೋರ್ಟ್, ಆಪ್ ಲೋಗ್ ಲೇಬರ್ ಆ್ಯಕ್ಟ್ಗೆ ಅಂದರ್ ನಹಿ ಆತೆ ಹೋ, ಆ ಕೋರ್ಟ್ ಹೇಳಿಬಿಡ್ತು. ಅದು ನಿಜವಾಗಲೂ ಕಲಾವಿದರು ನಾವು ಲೇಬರ್ ಕಾಯ್ದೆ ಅಡಿಯಲ್ಲಿ ಬರೋದಿಲ್ಲ. ಅವಾಗ ಏನಪ್ಪ ಅಂದರೆ ಎಲ್ಲರೂ ತುಂಬ ಎಲ್ಲ ವಿದ್ಯಾವಂತರಿದ್ದರು, ಸುಶಿಕ್ಷಿತರಿದ್ದರು, ದೊಡ್ಡ ದೊಡ್ಡ ರಂಗಸಂಸ್ಥೆಗಳಲ್ಲಿ ಓದಿ ಬಂದವರಿದ್ದರು. ನಿರ್ದೇಶಕ ಹಬೀಬ್ ತನ್ವೀರ್ ಅವ್ರ ಬಗ್ಗೆ ಪರ ಮತ್ತು ವಿರೋಧದ ಅಭಿಪ್ರಾಯಗಳು ಆ ಟೈಮಿಗೆ ವ್ಯಕ್ತ ಆಯಿತು. ಅದಾದಮೇಲೆ ಒಂದು ಮೂರನೇ ಘಟನೆ ನಾವು ನೋಡಬೇಕಂದ್ರೆ ಕರ್ನಾಟಕದ ಮೈಸೂರಿನ ರಂಗಾಯಣ ಸಂಸ್ಥೆಗೆ ಸಂಬಂಧಪಟ್ಟಿದ್ದು. ಆ ಮೊದಲು ಈಗ 5-6 ರಂಗಾಯಣ ಆಗಿದೆ, ಮೊದಲು ಮೈಸೂರು ಒಂದೇ ಇತ್ತು. ಅಲ್ಲಿನ ಕಲಾವಿದರು ಸೇವಾ ಭದ್ರತೆಯ ದೃಷ್ಟಿಯಿಂದ ಖಾಯಂಗೊಳಿಸಲು, ಅಂದರೆ ತಮ್ಮ ಕೆಲಸವನ್ನು ಖಾಯಂಗೊಳಿಸಲು ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಒತ್ತಾಯಿಸಲಿಕ್ಕೆ ತೊಡಗಿದರು. ಇಲ್ಲಿಯೂ ಪರ ವಿರೋಧದ ಅಭಿಪ್ರಾಯ ವ್ಯಕ್ತ ಆಯಿತು. ಕಲಾವಿದರು ಸ್ಥಾವರವಾಗಬಾರದು, ಜಂಗಮವಾಗಿರಬೇಕು ಎಂಬ ಉದಾತ್ತ ಪರಿಕಲ್ಪನೆಯಲ್ಲಿ ಖಾಯಂ ಬೇಡಿಕೆಯನ್ನು ನಿರ್ಲಕ್ಷ್ಯ ಮಾಡಿದ್ದನ್ನು ನಾವು ನೋಡ್ತೀವಿ. ಇದಕ್ಕೆ ರಂಗಭೂಮಿಯ ಪ್ರಸಿದ್ಧ ಆ ಟೈಮಲ್ಲಿ ಒಂದು ನಿರ್ಲಕ್ಷ್ಯ ಆಗಿತ್ತು. ಇದಕ್ಕೆ ಪ್ರಸಿದ್ಧ ಹಿರಿಯ ಕಲಾವಿದರು ಈ ಥರದ್ದು ಪರ್ಮನೆಂಟ್ ಮಾಡಬೇಕು, ನಮಗೊಂದು ಕೆಲಸ ಕೊಡಿಸ್ಬೇಕು ಅನ್ನೋದಕ್ಕೆ ಅವರಿಗೆ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ ನಮ್ಮ ಸೀನಿಯರ್ ಕಲಾವಿದರಿಗೆ. ಇದು ತುಂಬ ಹೈ ಮತ್ತು ಎತ್ತರದ ವಿಚಾರ ಕೂಡ.
ಇತ್ತು. ಇದಾಗಿ ಈ ಘಟನೆಗಳಾಗಿ ಸುಮಾರು ವರ್ಷ ಆಗಿದೆ. ಕರ್ನಾಟಕದಲ್ಲಿ ಈಗ 4-5 ರಂಗಾಯಣ ಮತ್ತೆ ಹೆಚ್ಚಾಗಿವೆ. ಅಲ್ಲಿ ಕಲಾವಿದರಿಗೆ 3 ವರ್ಷಕ್ಕೆ ಕೆಲಸಕ್ಕೆ ತೊಗೊಳ್ತಾರೆ, ನಂತರ ಅವ್ರನ್ನ ತೆಗೆದು ಹಾಕ್ತಾರೆ, ಮತ್ತು ಹೋಗಿ ಅವರು ಬೇರೆ ಕಡೆ ಥಿಯೇಟ್ರ್ ಪ್ರಾಕ್ಟೀಸ್ ಕೆಲಸ ಮಾಡಲಿಕ್ಕೆ, ಟೀಮಲ್ಲಿ ಕೆಲಸ ಮಾಡಲಿಕ್ಕೆ, ಬೇರೆ ಕಡೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತದೆ. ಈ ಸಂಪ್ರದಾಯ ಈಗ ನಮ್ಮ ಕನ್ನಡ ಈ ರಂಗಾಯಣಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಲ್ಲಿ ಅಗ್ರಿಮೆಂಟ್ ಮೇಲೆ 2-3 ವರ್ಷ ತೊಗೊಂಡು ಅವ್ರನ್ನ ಆಮೇಲೆ ತೆಗೆದು ಹಾಕ್ತಾರೆ, ಮತ್ತು ಹೊಸ ಕಲಾವಿದರನ್ನ ತೊಗೊಳ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಾಲ್ಕನೇದಾಗಿ ಈಗ 3 ಘಟನೆಗಳನ್ನ ನಾವು ನೋಡಿದ್ವಿ. ನಾಲ್ಕನೇದಾಗಿ 2008ರಲ್ಲಿ ನಾವೆಲ್ಲರೂ ರಂಗ ಶಿಕ್ಷಣ ತೊಗೊಂಡಂಥವ್ರಿಗೆ ಏನಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದ ಹೈಸ್ಕೂಲ್ನಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಏನಪ್ಪ ಅಂದ್ರೆ ಶಿಕ್ಷಕರಾಗಿ ನೇಮಕ ಮಾಡಲಿಕ್ಕೆ ಒಂದು ನೇಮಕಾತಿ ಆಗಿತ್ತು. ಅದಾದಮೇಲೆ ನಾವು ಮತ್ತೆ ಇನ್ನೊಂದಷ್ಟು ಜನರಿಗೆ ಕೆಲಸಕ್ಕೆ ತೊಗೊಳ್ರಿ ಅಂತ ಸರ್ಕಾರಕ್ಕೆ ಭಾಳ ಒತ್ತಾಯ ಮಾಡಿದ್ವಿ. ಆದರೆ ಅದು ಹೊಸ ಸರ್ಕಾರ ಏನಪ್ಪ ಅಂದ್ರೆ ಸರ್ಕಾರ ಮತ್ತು ಹೊಸಬರಿಗೆ ಕೆಲಸಕ್ಕೆ ತೊಗೊಳ್ಳಿಕ್ಕೆ ಯಾವುದೇ ರೀತಿ ಒಂದು ಕ್ರಮ ಕೈಗೊಳ್ಳಿಲ್ಲ. ಹಲವಾರು ಹೋರಾಟಗಳಾದವು. ಪ್ರಸನ್ನ ಸರು, ಎಲ್ಲ graduates, university graduates, diploma graduates, Ninasam, Sanehalli ಎಲ್ಲ ಕಡೆಯಿಂದ ಹುಡುಗರು ಬೆಂಗಳೂರಿನಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹಳ ಹೋರಾಟ ಮಾಡಿದ್ವಿ, ಅದು ಆಗಲಿಲ್ಲ. ಇದು ಒಂದು ಘಟನೆ, ಇದು ಒಂದು ನಾಲ್ಕನೇ ಘಟನೆ. ಇದಾದ ಮೇಲೆ ನಾವು ಧಾರವಾಡದಲ್ಲಿ ಒಂದು ಸರಿ ಮೀಟಿಂಗ್ ಸೇರಿದ್ವಿ ಎಲ್ಲರೂ. ಮೀಟಿಂಗ್ ಸೇರಿದಾಗ ಇದೇ ನಾವು ಇವತ್ತು ಫುಲ್ ಟೈಮು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಅಥವಾ ನಮ್ಗೆ ಒಂದು ಕಡೆ ಕೆಲಸ ಸಿಕ್ಕರೆ ಎಲ್ಲರೂ ಕೆಲಸ ಮಾಡ್ಬೋದು ಅಂತಕ್ಕಂಥ ಅಭಿಪ್ರಾಯ ಇತ್ತು. ಈಗ ಕೆಲಸ ಸಿಗಲಾರ್ದೆ ಕೆಲವೊಂದು ನಮ್ಮವರೇ ಟಿವಿಯಲ್ಲಿ, ಸಿನಿಮಾದಲ್ಲಿ, ಜರ್ನಲಿಸಮಲ್ಲಿ ಕೆಲವರು ಈ ಫೀಲ್ಡ್ ಬಿಟ್ಟು ಬೇರೆ ಏನೋ ಒಂದು ಕೆಲಸವನ್ನು ಮಾಡಿಕೊಂಡು ಇರ್ತಕ್ಕಂಥದ್ದು ನೋಡ್ತೀವಿ. ಆವಾಗ ನಾವು ಚರ್ಚೆ ಮಾಡುವಾಗ ಚನ್ನಕೇಶವ ಸರ್ ಒಂದು ನಮ್ಮ ಸೀನಿಯರು ದಿವಂಗತ ಚನ್ನಕೇಶ್ವರ ಒಂದು ಮೆಸೇಜ್ ಕಳಿಸಿದ್ರು. ಏನಂದರೆ, ಸರ್ಕಾರಕ್ಕೆ ನಾವು ರಂಗ ಶಿಕ್ಷಕರನ್ನ ಯಾಕೆ ಕೆಲಸಕ್ಕೆ ತಗೊಳ್ಬೇಕು ಅನ್ನೋದನ್ನು ಅರ್ಥ ಮಾಡಿಸಿದರೆ ರಂಗ ಶಿಕ್ಷಕರನ್ನ ಕೆಲಸಕ್ಕೆ ತಗೊಳ್ಬೇಕು ಅಂತಕ್ಕಂಥ ಬೇಡಿಕೆ ಸರ್ಕಾರಕ್ಕೆ ಅನ್ನಿಸ್ತದೆ, ಅವಾಗ ನೇಮಕ ಮಾಡ್ತಾರೆ ಅನ್ನೋ ಥರದ ಒಂದು ಆರ್ಟಿಕಲನ್ನು ಬರೆದು ಕಳಿಸಿದರು. ಅದರಲ್ಲಿ ಒಂದು ಪ್ರಸಿದ್ಧವಾದ ಒಂದು ಕೊಟೇಶನ್ ಹಾಕಿದ್ರು ಅವರು. ಏನಂದರೆ, ಉದ್ಯೋಗಗಳೆಲ್ಲ ಉದ್ಯೋಗವನ್ನು ಸೃಷ್ಟಿಸುವ ಉದ್ಯೋಗಗಳೇ ಆಗಿವೆ ಅಂತಕ್ಕಂಥದ್ದು. ಅಂದರೆ ಈ ಯಾವುದೇ ರೀತಿ ಒಂದು ಪ್ರಾಮಾಣಿಕತೆ, ಒಂದು ಸರಿಯಾದ ರೀತಿಯ ಕೆಲಸ ಮಾಡದೇ ಇರ್ತಕ್ಕಂಥ ಕೆಲಸ ಆಗಲಿ, ಉದ್ಯೋಗ ಆಗಲಿ, ಏನೇ ಇರಲಿ, ಅದು ಮತ್ತೆ ಇನ್ನೂ ಹಲವಾರು ಉದ್ಯೋಗಗಳನ್ನು ಸೃಷ್ಟಿಸ್ತಕ್ಕಂಥ ಕೆಲಸನೇ ಮಾಡ್ತದೆ ಅಂತಕ್ಕಂಥದ್ದು. ಅದು ಸರಿ. ಸರ್ಕಾರಿ ಸಂಸ್ಥೆಗಳಲ್ಲಿ, ಯಾಕಂದರೆ ಡೆಮಾಕ್ರೆಟಿಕ್ಕಾಗಿ ಒಂದು ಸರ್ಕಾರಿ ಸಂಸ್ಥೆಗಳು, ಇಲಾಖೆಗಳು ಇರುವಾಗ ಅಲ್ಲಿ ಭ್ರಷ್ಟಾಚಾರನೂ ಇದೆ, ಒಳ್ಳೆಯವರು ಇದ್ದಾರೆ, ಸಾಧಾರಣ ಪರ್ಫಾರ್ಮೆನ್ಸ್ ಇರೋರು ಇದ್ದಾರೆ. ಆದರೆ ನಮ್ಮ ಸೀನಿಯರ್ಸ್ಗೆ ಸರ್ಕಾರಿ ಸಂಸ್ಥೆಗಳ ಬಗ್ಗೆ ಅಷ್ಟು ಒಳ್ಳೆಯ ಅಭಿಪ್ರಾಯ ಇಲ್ಲ, ಅದಕ್ಕೆ ಬೇರೆ ಕಾರಣ ಇದೆ, ಅದು ಇರಲಿ. ಇದು ಒಂದು ಘಟನೆ ಆಯಿತು. ಇದಾದ ಮೇಲೆ ಅದೇ 90ಸಲ್ಲೇ, ಏನು 90ರ ದಶಕದಲ್ಲಿ, ಇದು ಸ್ವಲ್ಪ ಲೇಟ್ ಆಯಿತು. ಇನ್ನೂ ಒಂದು ಪ್ರಸನ್ನ ಸರ್ ಒಂದು ಆರ್ಟಿಕಲ್ ಬರೆದಿದ್ರು. ಏನು NSTಗೆ ಮತ್ತು NSTಯ ಫಸ್ಟ್ ಡೈರೆಕ್ಟರು ಅವರಿಗೆ ಪಾಠ ಮಾಡಿರ್ತಕ್ಕಂಥ ಇಬ್ರಾಹಿಂ ಅಲ್ಕಾಜಿ ಸರ್ ಅವ್ರ ಬಗ್ಗೆ ಏನಂತ, ಮಿಸ್ಟರ್ ಅಲ್ಕಾಜಿ ಅವರೇ, ಭಾರತ ಬದಲಾಗಿದೆ, ಇದು ನನಗೆಲ್ಲೋ ಒಂದು ಕಡೆ ಸಿಕ್ಕಿತ್ತು, ನಾನು ಓದಿದ್ದೆ ಅಂತ. ಅದರಲ್ಲಿ ಅವರು ಅಲ್ಕಾಜಿ ಸರ್ ಏನಿದ್ದರು, ಅವರಿಗೆ ನೆಹರು ಯುಗದ ಪ್ರತಿನಿಧಿ, ಅವರು ಪಾಶ್ಚಾತ್ಯ ಶೈಲಿಯ ರಂಗ ಶಿಕ್ಷಣ ನೀಡಿದರು, ಅಲ್ಲೇ ಎಜುಕೇಷನ್ ತೊಗೊಂಡು ಬಂದಿದ್ದರು. ವಿದ್ಯಾರ್ಥಿಗಳನ್ನು ತಯಾರಿಸುವಲ್ಲಿ ಅವರ ದೃಷ್ಟಿಕೋನ ಏನಪ್ಪ ಅಂದ್ರೆ ಭಾರತ ಮತ್ತು ಭಾರತ ಇತರ ಪ್ರಾಂತ್ಯಗಳಿಗೆ ಒಗ್ಗುವ ಹಾಗೆ ಇರಲಿಲ್ಲ. ಕಲಾವಿದರಿಗೆ ರಂಗ ಶಿಕ್ಷಣ ನೀಡುವುದಷ್ಟೇ ಅಲ್ಲ, ಅವರು ಸರಿಯಾಗಿ ನಿಂತು ಕೆಲಸ ಮಾಡಲು ಬೇಕಾದ ರೀತಿಯಲ್ಲಿ ಶಿಕ್ಷಣ ನೀಡಬೇಕಾಗಿತ್ತು ಅಂತಕ್ಕಂಥದ್ದು ಅದರ ಸಾರಾಂಶ. ಅಂದರೆ ಅವರು ವೇಸ್ಟ್ ಎಲ್ಲಿ ಹೊರಗಡೆ ರಾಡಾದಲ್ಲಿ ಓದಿ ಬಂದಿದ್ದರು ಅಲ್ಕಾಜಿ ಸಾಹೇಬರು. ಆ ಸ್ಟೈಲಲ್ಲೇ ಇಲ್ಲಿ ನಮ್ಮ ನಮ್ಮ ಇಲ್ಲಿ ಇರ್ತಕ್ಕಂಥ ಹುಡುಗರನ್ನೆಲ್ಲ ಓದಿಸಿದ್ರು. ಆಮೇಲೆ ಅದರಿಂದ ಇಲ್ಲಿಂದ ಸ್ವಲ್ಪ ಜನ TV, cinema ಆ ಕಡೆ ಎಲ್ಲ ಮೈಗ್ರೇಟ್ ಆದರು. ಕೆಲವೊಂದು ಜನ ರಂಗಭೂಮಿಯಲ್ಲಿ ಕೆಲಸ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ನಾವು ಈ ಥರ ಹೋಗಿ ನಾವು ನಮ್ಮ ನಮ್ಮ ಪ್ರಾಂತ್ಯಗಳಲ್ಲಿ ಈಸಿಯಾಗಿ ಕೆಲಸ ಮಾಡೋಕ್ಕೆ ಏನು ಒಂದು ಆ ರೂಟ್ ಇತ್ತು, ಬಹುಶಃ ಅದು ಅಲ್ಕಾಜಿ ಸಾಹೇಬರು ಮಾಡಲಿಲ್ಲ ಅನ್ನೋ ಒಂದು ಆ ಥರದ್ದು ಒಂದು ಆಶಯ ಇತ್ತು ಆ ಆರ್ಟಿಕಲಲ್ಲಿ. ಅದಾದಮೇಲೆ ಮತ್ತೆ ಇತ್ತೀಚೆಗೆ ಅಂದರೆ 2010ಕ್ಕೆ ಸರ್ KV ಅಕ್ಷರ ಸರ್ ಅವರು ಕೂಡ ಒಂದು ಆರ್ಟಿಕಲನ್ನು ಬರೆದ್ರು. ಏನಂದರೆ ರಂಜನೋದ್ಯಮದ ನಡುವೆ ರಂಗಭೂಮಿ ಅಂತ. ಅಂದರೆ ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಏನಿವತ್ತು ಇಂಟರ್ನೆಟ್ ಇರ್ಬೋದು, ಇತರೆ ಏನು ಮಾಧ್ಯಮಗಳಿದ್ದಾವೆ, ಅವುಗಳದ್ದು ಒಂದು ಸರ್ವೆ ಇಟ್ಕೊಂಡು ಅವರೊಂದು ರಿಸರ್ಚ್ ಮಾಡಿ ಒಂದು ಲೇಖನ ಬರೆದಿದ್ದರು. ಅಂದರೆ ರಂಜನ ಉದ್ಯಮದ ನಡುವೆ ರಂಗಭೂಮಿಯ ಸ್ಥಾನ ಏನಿದೆ ಅಂತ ತುಂಬ ಚೆನ್ನಾಗಿರತಕ್ಕಂಥ ಲೇಖನ. ಅದರಲ್ಲಿ ಕೂಡ ಅವರು ಈ ಎಲ್ಲ ವಿಚಾರಗಳನ್ನು ಎಕ್ಸ್ಪ್ಲೇನ್ ಮಾಡಿ ರಂಗಭೂಮಿಯನ್ನು ಆ ಒಂದು ಏನು ಸರ್ವೆ ಇತ್ತು ಆ ಸರ್ವೆಯಿಂದಲೇ ಹೊರಗೆ ಹಾಕಿದ್ದು ಆ ಲೇಖನದಲ್ಲಿ ಅವ್ರು ಬಯಲು ಮಾಡಿದರು. ಇದನ್ನು ನಾವು ನೋಡ್ತೀವಿ. ಅದಕ್ಕೆ ಈ ಒಂದು 4-5 ಘಟನೆಗಳು ಈಗ ಎಲ್ಲಿ ಫಸ್ಟು ನಾವೇನು ನೋಡಿದ್ವಿ, ಹಕ್ಸರ್ ಸಮಿತಿ ಬಗ್ಗೆ ನೋಡಿದ್ವಿ, ರಂಗಮಂಡಲದ ಬಗ್ಗೆ ನೋಡಿದ್ವಿ, ರಂಗಾಯಣದ ಬಗ್ಗೆ ನೋಡಿದ್ವಿ, ರಂಗ ಶಿಕ್ಷಕರ ಬಗ್ಗೆ ನೋಡಿದ್ವಿ, ಇವತ್ತು ಪ್ರಸನ್ನ ಸರ್ ಬಗ್ಗೆ ನೋಡಿದ್ವಿ ಒಂದು ಆರ್ಟಿಕಲ್ ಬಗ್ಗೆ, ಮತ್ತು ಅಕ್ಷರ ಸರ್ ಈ ಒಂದು ಅವ್ರದ್ದು. ಮತ್ತು ಇದು ಬರೀ ಆರ್ಟಿಕಲ್ ಅಲ್ಲ, ಅವರು ನಮ್ಮ ಸೀನಿಯರ್ಸು ಥಿಯೇಟ್ರನ್ನ ಹಾಗೆ ಹೆಂಗೆ ಅವರು ನಂಬ್ಕೊಂಡಿದ್ದಾರೆ ಹಾಗೆ ಹೊಸಬರಿಗೆ ನಮಗೆ ಏನಾಗ್ತಾಯಿದೆ, ಕೆಲವರು ಅದು ಏನು ಏಕೆ ಮತ್ತು ಹೇಗೆ ರಂಗಭೂಮಿ ಮಾಡಬೇಕನ್ನೋದು ಕೆಲವರಿಗೆ ಅರ್ಥ ಆಗಿದೆ, ಇನ್ನು ಕೆಲವರಿಗೆ ಅರ್ಥ ಆಗಿಲ್ಲ. ಅದನ್ನೊಂದು ಕೆಲಸ, ಅದನ್ನೊಂದು ಕಸುಬು, ಅದನ್ನೊಂದು ಉದ್ಯೋಗ ಅಂತ ಕೆಲಸ ಮಾಡೋದು ಸ್ಟೈಲ್ ಒಂದೇ ಇರ್ತದೆ, ಅದೇ ಸ್ಕಿಲ್ಸ್ ಇರ್ತದೆ ಅದೇ, ಆದರೆ ಅದರ ಸತ್ವ ಏನಿದೆ ಬಹುಶಃ ನಾವು ಅರ್ಥ ಮಾಡ್ಕೋಬೇಕು.
ಬಹುಶಃ ಥಿಯೇಟ್ರು ಅಂದರೆ ರಂಗಭೂಮಿಯ ಮೂಲ ಉದ್ದೇಶವೂ ಅದೇ. ಇದರಿಂದ ನಮಗೆ ಜಾಸ್ತಿ ದೊಡ್ಡ ಕೆಲಸಕ್ಕೆ ಹೋದ್ಮೇಲೆ ದೊಡ್ಡ ಸಂಬಳ, ದೊಡ್ಡ ಇದು ಸವಲತ್ತು, ಬಹುಶಃ ಅದು ರಂಗಭೂಮಿಯ ಉದ್ದೇಶ ಇರಲಿಕ್ಕೆ ಇಲ್ಲ ಅಂತ ನಮ್ಗೆ ಅನಿಸ್ತದೆ. ತುಂಬ ಸರಳವಾಗಿ ಕೆಲಸ ಮಾಡ್ತಾ ಹೋಗಬೇಕು. ಆವಾಗಲೇ ನಾವು ಏನಪ್ಪ ಅಂದ್ರೆ ಮತ್ತೆ ತುಂಬ ನಾವು ಏನು ಈ ಥರದ್ದು ಈ ಒಂದು ನಾಲ್ಕೈದು ಘಟನೆಗಳನ್ನು ಏನು ನೋಡಿದ್ವಿ, ಇದರಿಂದ ಏನು ನಮಗೆ ಒಂದು ಔಟ್ಪುಟ್ಟು ಏನು ಒಂದು ಇದಿದೆ, ಅದ್ರದ್ದು ಏನು ಒಂದು ಬೇಡಿಕೆ ಇದೆ, ಒಂದು ಆಶೆ ಇದೆ, ನಿಜವಾಗ್ಲೂ ಅದು ಥಿಯೇಟ್ರನ್ನ ಮೂಲ ಆಶಯ. ಕೆಲಸ ಮಾಡಲಿಕ್ಕೆ ಎಲ್ಲರಿಗೂ ಕಷ್ಟ ಆಗ್ತಾಯಿದೆ. ಇದಕ್ಕೆ ನಾವು ರಂಗಭೂಮಿ, ಸಮಕಾಲೀನ ರಂಗಭೂಮಿಯ ಸವಾಲುಗಳು ಅಂತಕ್ಕಂಥ ಒಂದು ಟೈಟಲನ್ನು ಕೊಟ್ಟಿವಿ. ಇದು ಬಹುಶಃ ನಾವು ರಂಗಭೂಮಿಯವರೆಲ್ಲ ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಇಷ್ಟು ಇವತ್ತು ಒಂದು ಸುಮ್ಮನೆ ಬ್ರೀಫಾಗಿ ಒಂದು ಲಿಸ್ಟ್ ಮಾಡಿದರೆ ಹೆಂಗಿರ್ಬೋದು, ಇವೆಲ್ಲ ಫೀಡ್ಬ್ಯಾಕನ್ನು ನಾವು ನೋಡಿಕೊಂಡು ಇವತ್ತು ನಾವು ಹೆಂಗೆ ಸ್ಪಷ್ಟವಾಗಿ ಇವತ್ತು ನಾವು ಥಿಯೇಟ್ರ್ ಮಾಡಲಿಕ್ಕೆ ನೋಡಬೇಕು. ಥಿಯೇಟ್ರ್, ರಂಗಭೂಮಿ ಮತ್ತು ಕಲಾವಿದರು ಅವರವರ ಸ್ವಂತ ಊರುಗಳಲ್ಲಾಗಿರ್ಬೋದು ಅಥವಾ ಅವರು ಇಷ್ಟಪಟ್ಟು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲಿರ್ಬೋದು, ಅಲ್ಲಿನ ಸಮಸ್ಯೆಗಳನ್ನು ಸಂಪನ್ಮೂಲಗಳನ್ನು ಬಳಸ್ಕೊಂಡು ರಂಗಭೂಮಿ ಮಾಡೋದು ಮತ್ತು ಸ್ಥಳೀಯ ಕಲಾ ಪ್ರಕಾರ ಮತ್ತು ಕಲಾವಿದರನ್ನ ಬಳಸ್ಕೊಳ್ಳೋದು ಒಂದು. ಎರಡನೇದು ಸರ್ಕಾರಿ ಅನುದಾನ, ಸಹಾಯ ಅಥವಾ ಯಾರು ಸ್ಪಾನ್ಸರ್ಶಿಪ್ಪು, ಎಲ್ಲರ ದೇಣಿಗೆ ಬರ್ಬೋದು, ಬರದೇನೂ ಇರ್ಬೋದು. ಈ ಇವತ್ತಿನ ಕಾಲದಲ್ಲಿ ಪೂರ್ತಿ ಸರ್ಕಾರಿ ಅನುದಾನ ಆಗಲಿ, ಸರ್ಕಾರದ ಸಹಾಯ ಮಾಡಿ ನಾವು ಕೆಲಸ ಮಾಡೋಕ್ಕೆ ಕಷ್ಟ. ಅದಕ್ಕಾಗಿ ಈ ಈ ಈ ಈಗ ನಾವು ಥಿಯೇಟ್ರ್ ಮಾಡಲಿಕ್ಕೆ ಏನು ಬೇಕು ನಮಗೆ? ಎಲ್ಲರೂ ಏನಪ್ಪ ಅಂದ್ರೆ ನಾವು ಕೆಲಸ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ನಾವು ಮಾಡೋ ಕೆಲಸದಿಂದ, ನಾವು ಮಾಡೋ ಥಿಯೇಟ್ರ್ನಿಂದ ಎಲ್ಲರೂ ನಮ್ಮವರೇ ಅಂತಕ್ಕಂಥ ಭಾವನೆ ನಾವು ಕೆಲಸ ಮಾಡಿದ ಸ್ಥಳದಲ್ಲಿ ಬರಬೇಕು. ಇದರಿಂದ ಆ ಸ್ಥಳದಲ್ಲಿರ್ತಕ್ಕಂಥ ಮ್ಯಾಕ್ಸಿಮಮ್ ಸಮಸ್ಯೆಗಳು ಏನಪ್ಪ ಅಂದ್ರೆ ಒಂದು ಲೆವೆಲ್ ಪರಿಹಾರ ಆದಂಗೆ. ಇದು ಬಹುಶಃ ಇದು ನಿಜವಾಗಿ ರಂಗಕಲೆಯ ಮತ್ತು ರಂಗಭೂಮಿಯ ಕೆಲಸ ಇದಾಗಬೇಕು. ಇಷ್ಟಾಯ್ತಂದ್ರೂ ಅದು ಕೆಲಸ ಆಗಿದೆ ಅಂತಲೇ ಅರ್ಥ. ಇನ್ನು ಮೂರನೇ ಪಾಯಿಂಟಿಗೆ ನಾವು ಬರೋದಾದರೆ, KV Subbanna sir ಅವರ ಲೇಖನ ವಿಕೇಂದ್ರೀಕರಣದ ಪರಿ, ಹಕ್ಸರ್ ಸಮಿತಿ ಶಿಫಾರಸು ಇದನ್ನೇ ಹೇಳ್ತದೆ. ಹಬೀಬ್ ತನ್ವೀರ್ ಅವರು ಕಲಾವಿದರನ್ನು ನೌಕರನ್ನಾಗಿ ಮಾಡದೆ ಕಲಾವಿದರಾಗಿ ಉಳಿಯುವಂತೆ, ಏನಪ್ಪ ಕಲಾವಿದರಾಗಿ ಉಳಿಯುವಂತೆ ಮಾಡಿದ್ದನ್ನು ಅರ್ಥ ಮಾಡಿಕೊಳ್ಳು ನಮಗೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಮತ್ತೆ ನಾವು ಅಲ್ಲಿ ಎಡವುತ್ತೀವಿ. ಪ್ರಸನ್ನ ಸರ್ ರಂಗ ಶಿಕ್ಷಣದಲ್ಲಿ ಕಲಾವಿದರನ್ನು ತಯಾರಿಸುವಲ್ಲಿ ದೋಷವಿರುವುದನ್ನು ಅವರ ಆರ್ಟಿಕಲಲ್ಲಿ ಗುರುತಿಸ್ತಾರೆ. ಮೈಸೂರು ರಂಗಾಯಣದ ಕಲಾವಿದರ ಸೇವಾ ಭದ್ರತೆ ಕೂಡ ಒಂದು ಸ್ಥಾವರಗಳಾಗದೆ ಜಂಗಮವಾಗುವುದರ ಬಗ್ಗೆ ತಿಳಿಸ್ತದೆ. ಈ ಎಲ್ಲ ಘಟನೆಗಳ ಮೂಲಕ ನಾವು ರಂಗ ಕಲಾವಿದರು ಏಕೆ ಮತ್ತು ಹೇಗೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ಬಹುಶಃ ಉತ್ತರ ಸಿಕ್ಕಿದೆ ಅಂತ ನನ್ನ ಭಾವನೆ. ಇದರೊಳಗೆ ಎಲ್ಲ ಕಲಾವಿದರ ಇವತ್ತಿನ ಸವಾಲು ಸಮಸ್ಯೆಗಳಿಗೆ ಸ್ಪಷ್ಟ ಉತ್ತರ ಇದೆ ಅಂತ ನನ್ನ ಭಾವನೆ. ಅದನ್ನು ಈ ಲೇಖನದಲ್ಲಿ, ಈ ಒಂದು ಡಿಸ್ಕಷನಲ್ಲಿ ನಾನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೆ ಅಂತ ನನಗನ್ನಿಸ್ತದೆ, ಮಾಡಿದ್ದೀನಿ ಅಂತ ನನಗನ್ನಿಸ್ತದೆ. ಇನ್ನೂ ಬೇರೆ ಯಾರಿಗಾರು ಏನಾರು ತಮ್ಮ ಅಭಿಪ್ರಾಯ ಇದ್ದರೆ ಅದನ್ನು ತಿಳಿಸ್ಬೋದು. ಇನ್ನೂ ಸ್ಪಷ್ಟವಾಗಿ ನಾವು ಹೇಳಬೇಕಂದ್ರೆ, ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ನಾವು ಕೆಲಸ ಮಾಡಿದ ಸ್ಥಳದಲ್ಲಿ ಅಂಥದ್ದೊಂದು ಏನಾರ ಆ ಥರದ್ದು ಒಂದು ವಾತಾವರಣ ನಿರ್ಮಾಣ ಆದರೆ ಬಹುಶಃ ಅಲ್ಲಿ ನಮ್ಮ ಕೆಲಸ ಕರೆಕ್ಟಾಗಿದೆ ಅಂತ ನಾವು ಹೇಳ್ಬೋದು. ಇತ್ತೀಚೆಗೆ ನನ್ನ ಫ್ರೆಂಡು, ನನ್ನ ಕ್ಲಾಸ್ಮೇಟು, ಇವತ್ತು ಮೈಸೂರು ರಂಗಾಯಣದಲ್ಲಿ ಡೈರೆಕ್ಟರ್ ಆಗಿರ್ತಕ್ಕಂಥ ಶ್ರೀ ಸತೀಶ್ ತಿಪ್ಟೂರವರು ಒಂದು ಪುಸ್ತಕ ಬರ್ದಾರ. ಏನು ರಂಗಭೂಮಿ ಏನು ಬರೀತಾರೆ ಅವರು? ಜಪಾನಿನ ಸಹಜ ಕೃಷಿಯ ಶೋಧಕ ಮಸನೋಬು ಫುಕುವೋಕ ಅವರ ಪ್ರಯೋಗಗಳನ್ನೇ ರಂಗಭೂಮಿಯ ಪ್ರಯೋಗಗಳಿಗೆ ಅನ್ವಯಿಸಿ ಅನುಭವಗಳನ್ನು ಹಂಚಿಕೊಂಡು ಪುಸ್ತಕ ಬರ್ದಾರ ಒಂದು. ಕೆಲವು ಸ್ನೇಹಿತರು ಏನಪ್ಪ ಅಂದ್ರೆ ಗಾಂಧೀಜಿಯವರ ಹಾಗೆ ಚರಕ ಹಿಡಿದು ಕೈಮಗ್ಗದ ಬಟ್ಟೆ ಉತ್ಪಾದಿಸಿ ಬದುಕು ಕಟ್ಟಿಕೊಂಡು ಸರಳ ಜೀವನ ಮಾಡ್ತಾ ಇದ್ದಾರೆ. ಇವರೆಲ್ಲ ರಂಗಭೂಮಿಯವರೇ, ಇವರೆಲ್ಲ ಬೇರೆ ಯಾರೂ ಅಲ್ಲ, ನಮ್ಮವರೇ. ಗಾಂಧೀಜಿ ಆಗಲಿ, ಫುಕುವೋಕ ಆಗಲಿ, ಏನು ಗಾಂಧೀಜಿ ಮತ್ತು ಫುಕುವೋಕ ಹಾಗೆ ರಂಗಭೂಮಿನೂ ಏನ್ರಿ ಪ್ರಕೃತಿ ತೋರಿಸಿದ ಹಾದಿಯಲ್ಲಿ ನಡೆಯುವ ಮಾಧ್ಯಮ. ನಾವು ಮತ್ತು ನಮ್ಮ ರಂಗಭೂಮಿ ಅದುವೇ ನಿಜವಾದ ರಂಗಮಾರ್ಗ. ಬಹುಶಃ ನಾನಿದನ್ನು ಸ್ಪಷ್ಟವಾಗಿ, ಸೂಚ್ಯವಾಗಿ, ಕೆಲವೊಂದು ಕಡೆ ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ನನ್ನ ಭಾವನೆ. ಇವತ್ತಿನ ಸಮಕಾಲೀನ ರಂಗಭೂಮಿಯ ಸವಾಲುಗಳಿಗೆ ಏನು ಸವಾಲುಗಳಿದೆ, ಅದಕ್ಕೆ ಪರಿಹಾರ ಏನಿದೆ, ನನ್ನ ಹಂತದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ಉಳಿದವರು ತಮ್ಮ ಅಭಿಪ್ರಾಯವನ್ನು ಕೂಡ ಶೇರ್ ಮಾಡ್ಬೋದು, ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.